ಮಾಡಪ್ಪ ಕಷ್ಟ, ಗುರುವಿನ ಮೇಲೆ ಮಾಡಪ್ಪ ಹಠ,
ಬಿಡಲ್ಲ ಇವತ್ತು ನಿಮಗ ಹೊತ್ತೊಂಡತನ.
ದೂರ ಮಾಡಿ ಒಗಿತನ ಸಂಕಟ.
ಹೌದು, ಹುಳ್ಬಾನ್ ಹಿಂಡಿ.
ತಿಳಿದ ನೋಡ ಗುರುವಿನ ಗುಟ್ಟ. ಆ ತಿಳಿದ ನೋಡು ಗುರುವಿನ ಗುಟ್ಟ, ಹೋಗಿ ಕರ್ಕೊಂಡು ಮಾಡ್ತಾನ ಊಟ.
ಗುರುವಿನಲ್ಲಿ ಮಾಡಪ್ಪ ಕಷ್ಟ, ಗುರುವಿನಲ್ಲಿ ಮಾಡಪ್ಪ ಹಠ, ದೂರ ಮಾಡಿ ಒಗಿತನ ಸಂಕಟ. ತಿಳಿದ ನೋಡ ಗುರುವಿನ ಗುಟ್ಟ, ಕರ್ಕೊಂಡು ನಿನಗ ಮಾಡ್ತಾನ ಊಟ. ತಿಳಿದ ನೋಡ ಗುರುವಿನ ಗುಟ್ಟ, ಸಂಕಟ ಕಳ್ಕೊಂಡು ಮಾಡ್ತಾನ ಊಟ.
ಮಾನವ ಜನ್ಮ ಬಂದಿದೆ ತೊಟ್ಟ, ತಪ್ಪನರಾಗಿ ಬೇಡ ಭ್ರಷ್ಟ.
ಮಾನವ ಜನ್ಮ ಬಂದಿದೆ ತೊಟ್ಟ, ತಪ್ಪ ನಡೆದು ಭ್ರಷ್ಟ.
ತಿರುಗಿ ತಿರುಗಿ ಜನ ಸಾಕಷ್ಟ.
ಬರೇ ತಿರುಗ್ಯಾವ, ತಿರುಗಿ ತಿರುಗಿ ಜನ ಸಾಕಟ,
ತಿಳಿಲಾರದ ಹೋಗ್ಯಾವ ಬಲ್ಟ.
ಮಟಕ ನಂಬರ್ ಇದ್ದಂಗ ಅದು ಇದು.
ಏ ಮಾನವ ಜನ್ಮ ಇದೆ ನಿನಗ ಸ್ಪಷ್ಟ,
ಮನುಷ್ಯ ಜನ್ಮ ಇದೆ ನಿನಗ ಸ್ಪಷ್ಟ.
ಜಗಾಡಿಸಿದಂಗ
ಪುಟ್ಟ.
ನೋಡ.
ತಿಳಿದ ನೋಡು ಗುರುವಿನ ಗುಟ್ಟ, ಮುಗಿ ಕರ್ಕೊಂಡು ಮಾಡ್ತಾನ ಊಟ. ತಿಳಿದ ನೋಡು ಗುರುವಿನ ಗುಟ್ಟ, ಮುಗಿ ಕರ್ಕೊಂಡು ಮಾಡ್ತಾನ ಊಟ.
ಗುರುವಿನಲ್ಲಿ ಮಾಡಪ್ಪ ಕಷ್ಟ, ಗುರುವಿನಲ್ಲಿ ಮಾಡಪ್ಪ ಹಠ, ದೂರ ಮಾಡಿ ಒಗಿತಾನ ಸಂಕಟ. ತಿಳಿದು ನೋಡ ಗುರುವಿನ ಗುಟ್ಟ, ಮುಗಿ ಕರ್ಕೊಂಡು ಮಾಡ್ತಾನ ಊಟ. ತಿಳಿದು ನೋಡ ಗುರುವಿನ ಗುಟ್ಟ, ಮುಗಿ ಕರ್ಕೊಂಡು ಮಾಡ್ತಾನ ಊಟ.
ಕಲ್ಯಾಣ ನೋಡಿದ ನಿನ್ನ ಕಣ್ಣ ಮುಟ್ಟ,
ಹೆಂಗೋ
ಲಗ್ನ ಮಾಡ್ಬೇಕಾಗಿಡದಿಟ್ಟ.
ಕಲ್ಯ ನೋಡಿರಿ ನಿನ್ನ ಕಣ ಮುಟ್ಟ, ಲಗ್ನ ಮಾಡ್ಕೊಳಕ್ಕಾಗಿ ದಿಟ್ಟ.
ಗುರು ಹಿರಿಯರು ಹಾಕ್ಯಾರ ಗಂಟ,
ಹುಡುಕ್ಯಾಡಿ ಗುರು ಹಿರಿಯರು ಹಾಕ್ಯಾರ ಗಂಟ.
ಸಂಸಾರಕಂದ್ರ ಮುಳ್ಳಿನ ಹೆಂಟ. ಏ ಲಗ್ನ ಸಾಲ ಕೊಟ್ಟು ಹೋಗೋ ಭಲ್ಟ, ಲಗ್ನ ಸಾಲ
ಕೊಟ್ಟು ಹೋಗೋ ಬಂಟ.
ಅಂತ ಹೇಳಬೇಡ
ಏನು?
ಭಲ್ಟ. ನೋಡ ಗುರುವಿನ ಆಟ, ಮುಗಿ ಕರ್ಕೊಂಡು ಮಾಡ್ತಾನ ಊಟ. ತಿಳಿದ ನೋಡು ಗುರುವಿನ ಗುಟ್ಟ, ಮುಗಿ ಕರ್ಕೊಂಡು ಮಾಡ್ತಾನ ಊಟ.
ಗುರುವಿನಲ್ಲಿ ಮಾಡಪ್ಪ ಕಷ್ಟ, ಗುರುವಿನಲ್ಲಿ ಮಾಡಪ್ಪ ಹಠ, ದೂರ ಮಾಡಿ ಒಗಿತಾನ ಸಂಕಟ. ತಿಳಿದ ನೋಡ ಗುರುವಿನ ಊಟ, ಮುಗಿ ಕರ್ಕೊಂಡು ಮಾಡ್ತಾನ ಊಟ. ತಿಳಿದ ನೋಡ ಗುರುವಿನ ಗುಟ್ಟ, ಮುಗಿ ಕರ್ಕೊಂಡು ಮಾಡ್ತಾನ ಊಟ.
ಬೀಗರ ಹಾಕ್ಯಾರ ಬಂಗಾರ ಲಾಕೆಟ,
ಏನ್ ಮಾಡ್ಯಾರ?
ಮನ್ಯಾಗ ಮನಗಕ್ಕೆ ಕೊಟ್ಟಾರ ಕಾಟ.
ಲಾಕೀಟ ಕಾಟ ಮನಿತನಕ ಬರಾಕಿತ ಮೊದಲ ನೇಗಲ್ ಹೆಂಟ್ಯಾಗ ಮೊದಲು ನಿದ್ದೆ ಹತ್ತಿರತ್ತ ಮಗನಿಗೆ.
ಈಗ
ಈಗ ಹೇಳ್ತಾರ ಅವರು, ಬೀಗರು ಹಾಕ್ಯಾರ ಬಂಗಾರ ಲಾಕೆಟ, ಮಲಗಲಾಗ ಕೊಟ್ಟಾರ ಕಾಟ.
ಏ ಮೂರು ಹೊತ್ತ ಬೆಳೆದ ಊಟ,
ಬಿಸಿ ಬಿಸಿ ಮೂರು ಹೊತ್ತ ಬೆಳೆದ ಊಟ,
ಚಿಂತೆಯಿಲ್ಲ ನಿನಗೆ ನಷ್ಟ. ಏ ಎಂಟತ್ತ ಮಕ್ಕಳ ಹಡದೆ ಪಟ ಪಟ,
ಎಂಟತ್ತ ಮಕ್ಕಳ ಹಡದೆ ಪಟ ಪಟ,
ಕೊನೆಗೊಮ್ಮೆ ಹುಡ್ಕೊಂಡತಿ.
ನೋಡ ಗುರುವಿನ ಗೂಟ, ಮುಗಿ ಕರ್ಕೊಂಡು ಮಾಡ್ತಾನ ಊಟ.
ನೋಡು ಗುರುವಿನ ಗುಟ್ಟ, ಮುಗಿ ಕರ್ಕೊಂಡು ಮಾಡ್ತಾನ ಊಟ.
ಗುರುವಿನಲ್ಲಿ ಬಾಳ ಪ್ರಕಾಶ, ಗುರುವಿನಲ್ಲಿ ಬಾಳ ದೂರ ಮಾಡಿ ಒಗಿತಾನ ಸಂಕಟ. ನೋಡ ಗುರುವಿನ ಊಟ, ಮುಗಿ ಕರ್ಕೊಂಡು ಮಾಡ್ತಾನ ಊಟ. ಇಳದ ನೋಡ ಗುರುವಿನ ಊಟ, ಮುಗಿ ಕರ್ಕೊಂಡು ಮಾಡ್ತಾನ ಊಟ.
ಊರಾಗ ಓಣ್ಯಾಗ ಇವನೇ ಸೊಟ್ಟ,
ಏನ್ ಮಾಡ್ಯಾನ?
ಹಿರಿಯರಂಗ ಹಾಕ್ಯಾನ ಕೋಟ.
ಊರಾಗಿನವರೆಲ್ಲ ಅವ ಉಂಡಂತ ಕೋಟ್ ನೋಡ್ರ ಏನ್ ಬಾಗೇವಾಡಿ ಲಾಯರೇ ಬಂದ ನಂದಂಗ ಆಗಿರ್ಬೇಕು ಮಗ. ಹಂಗ ಕಾಣ್ತಾನ ಖರೆ, ಒಳಗೆ ಏನು ಮಣ್ಣಿಲ್ಲ.
ಯಾರಿಗ್ ಬೈಲಿಕತ್ತೀರಿ ನೀವು?
ಕೆಲಸ.
ಓಟ್ ಹಾಕಿದವನಿಗೆ.
ಮತ್ ಓಟ್ ಹಾಕ್ದಾರ ಬಂದ್ ಹೊಡೆದಾರ ಮತ್.
ಅದಕ್ಕೆ ಹೇಳ್ತಾರ ಅವರು, ಊರಾಗ ಓಣ್ಯಾಗ ಇವನೇ ಸೋಟ, ಹಿರಿಯರಾಗ ಹಾಕ್ಯಾನ ಕೋಟ.
ಗೆಳೆಯನ ಬಿಟ್ಟಾನ ಝೋಟ.
ಅವನ ತಲೆ ಬೆನ್ನರ ಗೇಣ ಗೇಣ ತೋಟ.
ಎಲ್ಲ ಏ ಎಲ್ಲರ ಮೇಲೆ ಮಾಡ್ತಾನ ಶಿಟ್ಟ. ಎಂತದಪ್ಪ ಹಣಿ ಬರ ಕೆಟ್ಟ, ಎಂತದಪ್ಪ ಹಣಿ ಬರ ಕೆಟ್ಟ, ಮಕ್ಕಳ ಒಟ್ಟ ಮುರುದರ ಗುರುವಿನ ಆಟ, ಮೊಗಿ ಕರ್ಕೊಂಡು ಮಾಡ್ತಾನ ಊಟ.
ಗುರುವಿನ ಗುಟ್ಟ ಮುಗಿ ಕರ್ಕೊಂಡು ಮಾಡ್ತಾನ ಊಟ.
ಗುರುವಿನಲ್ಲಿ ಮಾಡ ಪ್ರಕಾಶ, ಗುರುವಿನ ಮೇಲೆ ಮಾಡ ಪಾಠ, ದೂರ ಮಾಡಿ ಒಗಿತಾನ ಸಂಕಟ. ತಿಳಿದ ನೋಡ ಗುರುವಿನ ಗುಟ್ಟ, ಮುಗಿ ಕರ್ಕೊಂಡು ಮಾಡ್ತಾನ ಊಟ. ತಿಳಿದ ನೋಡ ಗುರುವಿನ ಗುಟ್ಟ, ಮುಗಿ ಕರ್ಕೊಂಡು ಮಾಡ್ತಾನ ಊಟ.
ಗುರುವಿನ ಮಾಡಿಕೋ ಸ್ವತ್ರಿ ಬ್ರಹ್ಮನಿಷ್ಠ.
ಏನ್ ಮಾಡ್ತಾನ ಏನ್ ಮಾಡ್ತಾನ?
ಒಳಗ ಕೈ ಹಾಕಿ ಕೊಡ್ತಾನ ಗಂಟ.
ಗುರುವಿನ ಮಾಡ್ಕೋ ಸೋತ್ರಿ ಬ್ರಹ್ಮನಿಷ್ಠ, ಒಳಗ ಕೈ ಹಾಕಿ ಕೊಡ್ತಾನ ಗಂಟ.
ಯಾರಿಗೆ ತಿಳಿಲ್ಲ ಗುರುವಿನ ಆಟ.
ಜಗದಾಳು ಯಾರಿಗೆ ತಿಳಿದ ಗುರುವಿನ ಆಟ.
ಕಲಸತಾನ ಭಕ್ತಿಯ ಪಾಠ. ಕೆತ್ತಿ ಒಗದ ಮಾಯದ ಗೂಟ, ಕೆತ್ತಿ ಒಗದ ಮಾಯದ ಗೂಟ. ಶಿವಲಿಂಗ ಕ್ಯಾಲಿ ಒಟ್ಟ. ನೋಡ ಗುರುವಿನ ಗೂಟ, ಮುಗಿ ಕರ್ಕೊಂಡು ಮಾಡ್ತಾನ ಊಟ. ನೋಡ ಗುರುವಿನ ಗುಟ್ಟ, ಮುಗಿ ಕರ್ಕೊಂಡು ಮಾಡ್ತಾನ ಊಟ.
ಗುರುವಿನಲ್ಲಿ ಮಾಡ ಪ್ರಕಾಶ, ಗುರುವಿನ ಮೇಲೆ ಮಾಡ ಪಾಠ, ದೂರ ಮಾಡಿ ಒಗೆತನ ಸಂಕಟ. ತಿಳಿದ ನೋಡ ಗುರುವಿನ ಊಟ, ಮುಗಿ ಕರ್ಕೊಂಡು ಮಾಡ್ತಾನ ಊಟ. ತಿಳಿದ ನೋಡ ಗುರುವಿನ ಊಟ, ಮುಗಿ ಕರ್ಕೊಂಡು ಮಾಡ್ತಾನ ಊಟ.
ಹರಿಯಾಡೋ ಮನಸ್ಸಿಗೆ ಹಾಕ್ಯಾನ ಮುಟ್ಟ.
ಹೌದು ಹೌದು.
ಹರಿದ ಒಗದ ಮಾಯದ ಜಯ ಜಟ.
ಹರಿದಾಡೋ ಮನಸ್ಸಿಗೆ ಹಾಕಲಿಲ್ಲ ಮುಟ್ಟ, ಸಾಧೂರು
ಕಿತ್ತ ಮಾಯದ ಜಟ. ಗುರುವಿನ ಮಂತ್ರ ಕೇಳ್ಯಾರ ಕಿವಿ ಕೊಟ್ಟ.
ಏ ಗುರುವಿನ ಮಂತ್ರ ಕೇಳ ಕಿವಿ ಕೊಟ್ಟ.
ಪಾದ ತೊಳಿರೋ ಕೆಳಗಿಟ್ಟ ತಾಟ,
ಪಾದ ತೊಳೆಯೋ ಬೆಳಗಿಟ್ಟು ತಾಟ.
ಸತಾನ ಮುಕ್ತಿಯ
ಊಟ.
ನೋಡ ಗುರುವಿನ ಮೊಗೆ ಕರ್ಕೊಂಡು ಮಾಡ್ತಾನ ಊಟ. ತಿಳಿದ ನೋಡು ಗುರುವಿನ ಗುಟ್ಟ, ಮೊಗೆ ಕರ್ಕೊಂಡು ಮಾಡ್ತಾನ ಊಟ.
ಗುರುವಿನಲ್ಲಿ ಮಾಡಪ್ಪ ಕಾಟ, ಗುರುವಿನ ಮೇಲೆ ಮಾಡ ಪಾಠ, ದೂರ ಮಾಡಿ ಒಗಿತಾನ ಸಂಕಟ. ಗುರುವಿನ ಗೂಟ ಮುಗಿ ಕರ್ಕೊಂಡು ಮಾಡ್ತಾನ ಊಟ. ನೋಡ ಗುರುವಿನ ಗೂಟ, ಮುಗಿ ಕರ್ಕೊಂಡು ಮಾಡ್ತಾನ ಊಟ.
ಧರೆಗಿಳದು ಮಾಡನು ನಟ್ಟ,
ಯಾರು?
ಯೋಗಿಯ ಬಗೆ ಇರುವುದು ಮುನ್ನಟ. ಧರೆಗಿಳದು ಮಾಡನು ನಟ್ಟ, ಯೋಗಿಯ ಬಗೆ ಇರುವುದು ಮುನ್ನಟ. ಕಟ್ಟನ ಪ್ರಪಂಚ ಪಟ್ಟ,
ಕಟ್ಟನ ಪ್ರಪಂಚ ಪಾಠ.
ಎಲ್ಲಿ ಹೇಳ್ಯಾರ ಮಹಾತ್ಮರು?
ಏನಂತ?
ಐವತ್ತು ಎಕರೆ ಹೊಲ್ದಾಗ ಮಗನ ಕೂಡಿ ಹೂಡಿದ ಇವತ್ತಪ್ಪ ಅಂದ್ರೆ ಒಳಗ ಹೊರಗ ಎತ್ತ ಜೋಗತ್ತಂದ್ರೆ ಇವತ್ತು ಕಟ್ಕರಿ ಕೊಡ್ಬೇಕಾಗ್ತದ.
ಹೌದು ಹೌದು ಹೌದು. ಖಟ್ಕರಿ ಕೊಡ್ಬೇಕಾಗ್ತದೆ.
ನಾಳೆ ಬಾಗೇವಾಡಿ ಸಂತೆ ವ್ಯಾಪಾರ ಮಾಡ್ಬೇಕಾಗ್ತದ.
ಹೌದು ಹೌದು
ಐವತ್ತು ಎಕರೆ ಹೊಲ್ದಾಗ ಕೂಡಿ ಉಳಿಯದಪ್ಪ ಅಂದ್ರೆ ಇವತ್ತೆತ್ತ ಸಾಲಿನ ಮೇಲೆ ಬಿದ್ದು ಪ್ರಾಣ ಕೊಡ್ಲಿ, ಖರೆ ಒಳಗ ಹೊರಗ ಜೋಗದ ಬೇಡ.
ಹೌದು.
ಏನಾಗ್ಯದ ಸಂಶಯ ಬಂದ
ಅದಕ್ಕೆ ಹೇಳ್ತಾರೆ.
ಏನಾಗ್ಯದ್ರಿಪ್ಪ?
ಏನಾಗ್ಯದ ಅಂತ ಕೇಳಿದ್ದೆ.
ಎತ್ತ ಯಾಕೆ ಜೀವ ಕೊಡ್ತದ ಅದು?
ಯಾಕೆ ಕೊಡ್ತದಪ್ಪ ಅಂತ ಕೇಳಿ,
ರೈತರ ಮೇಲೆ ತೊತ್ತಾಗಿ ದುಡಿತದ ಅದು ಹೊತ್ತು ಹೊತ್ತಿಗೆ.
ರೈತನ ಕೈಯನ್ನ ಅನ್ನ ಉಂಡಿರ್ತದದು,
ಹೌದು.
ಅದಕ್ಕೆ ಮೈಗ ತಗಲಿಕ್ಕೆ ಬರೋದಿಲ್ಲ.
ಹಾ ಹಾ
ಏನು ಪ್ರಯತ್ನ ಮಾಡಿದ್ರು ಕೂಡ
ಹಾ ಹಾ ಭೂಮಿ ತೆಳಗ ಮೇಲೆ ಮಾಡ್ತದ,
ತೆಳಗ ಮೇಲೆ ಮಾಡಿದ್ರು ಕೂಡ ಆ ಸಾಲಿನೊಳಗೆ ಪ್ರಾಣ ಕೊಡ್ಬೇಕಾಗ್ಯದ.
ಅನ್ನದ ಋಣ.
ಅನ್ನದ ಋಣದ ಸಲುವಾಗಿ ಇವತ್ತು ಹಂಶನ ಮುತ್ತಿನ ಅನ್ನದ ಋಣಕ್ಕಾಗಿ ನಾವು ದುಡ್ಲಿಗತ್ತಿದೀವಿ.
ಹೌದು ಹೌದು. ಹಾ ಹಾ ನೀವು ದುಡ್ಲಿಗಿದ್ದೀರಿ.
ಈ ಅನ್ನದ ಋಣ ನಮಗೆ ಮುಖ್ಯ ಅದ.
ಹಾ ಹಾ
ಯಾಕಪ್ಪ ಅಂತ ಕೇಳಿದ್ರೆ, ಆತ್ಮೀಯ ಬಂಧುಗಳ, ಇಂಗಳೇಶ್ವರ ಗ್ರಾಮದಲ್ಲಿ ಒಂದು ಮಾತು ಹೇಳೋದೈತೆ ಎಲ್ಲರಿಗೆ.
ಯಾಕ್ರಿ ಹೇಳ್ರಿ ಅಲ್ಲ.
ಮಾಯಾ ಪ್ರಪಂಚದೊಳಗೆ ಬಿದ್ದು ಇದು ಹೊಲ ನಂದು, ಮನಿ ನಂದು, ಇದು ಬಂಧು ಬಳಗ ನಂದು, ಹೆಂಡ್ರು ನಂದು, ಮಕ್ಕಳು ನಂದು ಅಂದುಕೊಂಡಿರಿ.
ಹೌದು. ಹಾ ಹಾ ಎದಿ ಎದಿ ತಟ್ಕೊಂಡಿರಿ,
ಎದಿ ಒಳಗನು ತಟ್ಕೊಂಡ್ರಿ, ಎದಿ ಎದಿನ ಮ್ಯಾಲ ಬಡ್ಕೊಂಡ್ರಿ. ಅಂತರಂಗ ಬಹಿರಂಗ ಎರಡದಾವ್.
ಇದಕ್ಕ ಹಾ ಹೆಂಗ ಹೆಂಗ್ರೀಪ?
ಇದಕ್ಕ ಅಂತರಂಗದ ಒಳಗ ದುಡಿದನೆ ಬೇರೆ, ಬಹಿರಂಗದಾಗ ದುಡಿದನೆ ಬೇರೆ.
ಬೇರೆ. ಅದೇ ಹೆಂಗ ಬೇರೆ ರೀಪ?
ಯಾಕಂತ ಕೇಳಿದ್ರೆ,
ಯಾಕ್ರಿ?
ನೀವು ಸುಮಾರು ಹತ್ತಲ್ಲ ಹದಿನೈದಲ್ಲ ಇಪ್ಪತ್ತು ಲಕ್ಷ ಕೊಟ್ಟು ಮನಿ ಕಟ್ಟಬಹುದು.
ಕಟ್ಟಬಹುದು.
ಆ ಒಂದು ಸುಮಾರು ಇಲ್ಲಪ್ಪ ಅಂದ್ರೆ ಅರವತ್ತು ಎಪ್ಪತ್ತು ಎಂಬತ್ತು ತೊಂಬತ್ತು ನೂರು ಲಕ್ಷ ಕೊಟ್ಟು ಹೊಲ ತಗೋಬಹುದು.
ಹೊಲ ತಗೋಬಹುದು. ಹಾ ಹಾ.
ಯಾಕಂತ ಕೇಳಿದ್ರೆ ಅದು ಸ್ಥಿರವಾಗಿ ನಿಮ್ಮ ಜೊತೆಯಲ್ಲಿ ಬರುವುದಿಲ್ಲ.
ಮ ಬರಲ್ಲ ಅಂದ್ರೆ ಮತ್ತೆ ಅದಕ್ಕೆ ಯಾಕೆ ತೊಳೆದ್ರಿಪ್ಪ ಕೊಟ್ಟು?
ತೋಳುದಿಲ್ಲ ತಿಳಿನೇ ಆದ್ರ ಸಲುವಾಗಿ ನೀವು ಹೇಳೋದೈತಿ.
ಮ ಬರಲ್ಲ ಯಾವ್ದದ ನಿಮ್ ನಿಮ್ ಸೊಸೆ ಏನು ಹೇಳಿ.
ಯಾಕಪ್ಪ ಅಂತ ಕೇಳಿದ್ರೆ ಈ ಭಗವಂತ ಕೊಟ್ಟರ ಹಣ ಕಡಿವರೆಗೆ ಬರ್ತಾವ.
ಇದು.
ಇದು
ಹಾ ಹಾ, ಇದ್ರಾಗ ಏನದ್ರಿಪ್ಪ ಹಣ ಅದ.
ಮಹಾತ್ಮರು, ಯೋಗಿಗಳು, ಶರಣರು, ಸತ್ಪುರುಷರು ಸಾರಿ ಹೋಗ್ಯಾರ.
ಹಾ, ಏನಂತ?
ಏನಂತ ಹೋಗ್ಯಾರ?
ಹೆಂಗ್ರಿಪ್ಪ?
ಗುರು ಬಂದು ನಾನೆನತನ
ಹೌದು,
ತೋರೈತೋ ಬಡತನ,
ಬಾಳ ಚಲೋ ಅದ್ರಿಪ್ಪ.
ನಿನ್ನ ದಯ ಇರಲು
ಎಲ್ಲಿ ತನ?
ಕಡಿತನ ಗುರುನಾಥ.
ವಾ ವಾ ವಾ.
ಏನ್ ಮಾಡ್ಯಾನ ಏನ್ ಮಾಡ್ಯಾನ?
ಈ ಮನೆ ಒಳಗ ಸಾಕಷ್ಟು ಶಿರಿತನ
ಯಾ ಯಾವ ಮನಿರೀಪ್ಪ ಕೈ ಮಾಡಿದ್ರಿ?
ಕೊಟ್ಟು ನಮಗ ವಿದ್ಯದ ಹಣ.
ಹಾ ಹಾ, ಈ ಮನಿ ಒಳಗ
ಈ ಮನೆಯದು ಮಗನ ಯಾವ ಮನೆ ತಿಳ್ಕೊಂಡಿ?
ಕೈ ಹಚ್ಲಿತ್ರಿ. ಇಲ್ಲಿ ಎಲ್ಲಿ ಮನಿ ಎಲ್ಲಿ ಹಣ ಅದ ನಾನು ನೋಡೋಗತ್ತದ.
ಸತ್ಯ ಶಿವಸ್ಥಾನ ಇದೊಂದು ಮನಿ.
ಹಾ ಹಾ ಹಾ, ಇದ್ರಾಗ ಹಣ ಅದ.
ಇದೊಂದು ಇದ್ರ ಒಳಗ ಹಣ. ಯಾ ಹಣ ತಿಳ್ಕೊಂಡಿ?
ಯಾವಾದ್ರೀಪ್ಪ?
ವಿದ್ಯದ ಹಣ ಅದ.
ಇದ್ರಾಗ
ಇದ್ರ ಒಳಗೆ ವಿದ್ಯದ ಹಣ ತುಂಬಿಕೊಂಡದ. ಯಾವ ಗುರುವಿನಲ್ಲಿ ದುಡಿದು ಪಡ್ಕೊಂಡನಲ್ಲ ಅವನಿಗಷ್ಟೇ ಮುಟ್ಯ,
ಹೌದೌದು, ಸಿಕ್ಕಾದ.
ಇನ್ನೊಬ್ಬರಿಗೆ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ.
ಹೌದು.
ಯಾಕಪ್ಪ ಅಂತ ಕೇಳಿದ್ರೆ, ಮೂರ್ತಿ ಕಲ್ಲ ಪೈಟುಡಿ ಕಲ್ಲು ಎರಡು ಮಾತಾಡ್ತೀವತ್ತು.
ಯಾಕ್ರೀಪ್ಪ? ಹೆಂಗ್ರಿ?
ಈ ಪೈಟುಡಿ ಕಲ್ಲದ ಬೀರದೇವರ ತೆಳಬಾಜು,
ಹಾ, ಅದವಲ್ರಿಪ್ಪ ಪೇಟೋಣಿಗೆ.
ಹೌದಾ?
ಹಾ.
ಆ ಪೈಟುಡಿ ಕಲ್ಲ ಮೂರ್ತಿ ಕಲ್ಲಿ ಕೇಳ್ತಿತ್ತ, ಅಲ್ಲಪ್ಪ ನೀನು ಕಲ್ಲೇ ಕರೆ ನಾನು ಕಲ್ಲೇ, ನಿನಗ ಅಭಿಷೇಕ ಮಾಡ್ತಾರ, ಮೂರು ಹೊತ್ತು ಪೂಜೆ ಮಾಡ್ತಾರೆ, ಎಣ್ಣೆ ಹಚ್ಚಿ ತಿಕ್ತಾರ,
ಏನ್ ಕೇಳ್ತವ್ರಿಪ್ಪ? ಹೌದು. ಬಂದವರೆಲ್ಲ ಹಣಿ ಹೊಡಿತಾರ,
ಬಂದವ್ರ ಹಣಿ ಹೊಡಿತಾರ, ಬಂದವ್ರು ನನಗೆ ತುಳಿದು ಬಂದು ನಿನಗೆ ಹಣಿ ಹೊಡಿತಾರ, ನಾ ಏನು ಪಾಪ ಮಾಡಿದೆ ನೀ ಏನು ಪುಣ್ಯ ಮಾಡಿದೆ ಅಂತ ಕೇಳ್ತತ್ತು.
ಕಲ್ ಕಲ್ಲು ಮಾತಾಡ್ತಾವ.
ಕಲ್ಲು ಮಾತಾಡ್ತತ್ತು.
ಅಂದ್ರ ಕಲ್ಲಿನ ಭಾಷೆನೂ ನಿಮಗ್ ತಿಳಿತದ ಅಂದಂಗಾಯ್ತು.
ಅಂತರಂಗದ ದುಡ್ದವ್ರಿಗೆ ತಿಳಿತದೆ, ನಿಮ್ಮಂತ ಬಹಿರಂಗದಾಗ ದುಡ್ದವ್ರಿಗೆ ಏನ್ ತಿಳಿದು?
ಇಲ್ಲ, ನಾವು ಮನುಷ್ಯರ ಒಳಗ್ ಮಾತಾಡೋದು, ನೀವು ಕಲ್ಲು ಮಾತಾಡೋದು ಕೇಳಿದ್ರೆ ಗ್ರೇಟ್.
ಕಲ್ಲು ಮಾತಾಡ್ತದ, ನಿಜವಾದ ಈ ಮೈಕನ್ನು ಮಾತಾಡ್ತದ. ಇದು ಮೈಕ್ ಈಗ ಮಾತಾಡಕತ್ತದೇನ ಬಂದು ಅಂತೀರಿ?
ನೀವು ಮಾತಾಡೋದ್ ಬಗ್ಗೆ ಮಾತಾಡ್ತದ ಅದು.
ನಾವು ಮಾತಾಡೋದ ಬಗ್ಗೆ ಮಾತಾಡ್ತೇವೆ ಅಂತ ಹೇಳಿದ್ರಿ.
ಹೌದು.
ಇರ್ಲಿ, ಇದು ವಿಷಯ ಮತ್ತೆ ಮಾತಾಡೋದು.
ಹಾ ಹಾ, ಕಲ್ಲು ಕೇಳ್ತಾದ.
ಕಲ್ಲ ಪೈಟೋಣಿಗೆ ಕಲ್ಲು ಕೇಳ್ತದ, ಯಾಕೆ ನಿನಗೆ ಹಿಂಗ ಮಾಡಗತ್ತರು, ನನಗೆ ಯಾಕೆ ತುಳಿದು ಹೋಲಗತ್ತರ ಅಂತ ಕೇಳ.
ಹಾ ಹಾ, ಏನು? ನನಗೆಲ್ಲರೂ ತುಳಿದು ಹೋಗ್ತಾರ.
ಆ ಎಳೆಗ ಮೂರ್ತಿ ಕಲ್ಲು ಹೇಳ್ತದ ಪೈಟೋಣಿ ಕಲ್ಲಿಗೆ, ಅಲ್ಲಪ್ಪ ನೀನು ಕಲ್ಲಿದ್ದದು ಹೌದು, ನಾನು ಕಲ್ಲಿದ್ದದನ್ನು ಹೌದು,
ಮೂರ್ತಿ ಕಲ್ಲು ಹೇಳ್ತಾರ. ಏನಂತ್ರಿಪ್ಪ? ನಾವಿಬ್ರು ಮಂದಿ ಒಬ್ಬ.
ಒಂದೇ ತಾಯಿ ಮಕ್ಕಳು ಒಂದೇ ಭೂಮಿ ತಾಯಿಯಲ್ಲಿ ಹುಟ್ಟದವರು, ನೀ ಹಾಂಗಾದಿ ನೀ ಹಿಂಗಾದಿ ಯಾಕಪ್ಪ ಅಂದ್ರೆ ಇದಕ್ಕೊಂದು ಕಾರಣ ಅದ ಅಂತ ಹೇಳ್ತದ.
ಹೌದು. ಏನು ಕಾರಣ?
ಈ ಒಡ್ಡ ಏನು ಕಲ್ಲು ಒಡೆದಾನಲ್ಲ, ಆ ಒಡ್ಡನ ಉಳಿ ಪೆಟ್ಟಿಗೆ ಎಷ್ಟು ಪೆಟ್ಟು ಕೊಡ್ತಾನ ನೋಡು, ಅಷ್ಟು ದುಃಖ ಸಹಿಸ್ಕೊಂಡು ನಾ ತಾಳಿನಪ್ಪ,
ಹಾ ಹಾ, ಒಡ್ಡ ಅಟ್ಟು ಪೆಟ್ಟನ ಸಹನ ಮಾಡ್ಕೊಂಡಿನಿ.
ಸಹನ ಮಾಡ್ಕೊಂಡು ದಗ್ಸೋಂಡಿನಿ, ಅದಕ್ಕೆ ನಾ ಮೂರ್ತಿಗಿನಪ್ಪ ಆ ಉಳಿ ಪೆಟ್ಟಿಗೆ ಒಡ್ಡನ ಪೆಟ್ಟಿಗೆ ನಿನಗೆ ದಗ್ಸೋದಾಗ್ಯದ ಮಗನ, ಅದಕ್ಕೆ ನೀ ಪೆಟ್ಟಿಗೆ ಆಗ್ಬೇಕಾಗ್ಯದ.
ಹೌದೌದು, ಅಂದ್ರೆ ಕಷ್ಟ ಸಹನ ಮಾಡ್ಕೋಬೇಕು.
ಕಷ್ಟ ಸಹನ ಮಾಡ್ಕೋಬೇಕು.
ಜೀವನದೊಳಗೆ ಕಷ್ಟ ಸಹನ ಮಾಡ್ಕೊಂಡ್ರೆ ಸುಖ ಸಿಗ್ತದ.
ಮನುಷ್ಯ ಜನ್ಮದ ಪ್ರಪಂಚ ಮಾಡಿ ಮಾಡ್ಲಾರ್ದಂಗಿರ್ಬೇಕು.
ಹೌದು.
ಸಂಸಾರ ಮಾಡಿ ಮಾಡ್ಲಿಕ್ಕೆ ಬೇಡ ಅನ್ನಂಗಿಲ್ಲ.
ಹಾ ಹಾ,
ಯಾಕಂತ ಕೇಳಿದ್ರೆ ಮಾಡಿ ಮಾಡ್ಲಾರ್ದಂಗಿರ್ಬೇಕು.
ಮದಿಯಾರಿ ಗುಡಿಯಾಗ ಬಂದ್ ಮಕ್ಕೋರಿ ಹಿಂಗ ಅಂದಂಗ ನಿಮ್ ಲೆಕ್ಕ ನೋಡ್ರಿ ಹೆಂಗ್ ಹೇಳ್ತಾರ, ಸಂಸಾರ ಮಾಡ್ರಿ ಮಾಡಿ ಮಾಡ್ಲಾರ್ದಂಗಿರಿ ಅತ್ತ.
ಏಯ್ ಮನ್ಯಾಗ ಬಿಟ್ಟು ಮಠ ಮಠದಾಗ ಬಂದ ಮಕ್ಕೊಂದ್ರ ಬಡಿಗೆ ಬೆನ್ನ ಹತ್ತೇವ ನಿಮಗ.
ಮತ್ ನೀವೇ ಅಂದ್ರಿ ಅಲ್ಲ, ಹೆಂಗ್ರಿಪ್ಪ?
ಹಾಗಲ್ಲ,
ಹಿಂಗೆ ಹೇಳ ಚೇರ್ಮನ್ರಿಗೆ ಒಬ್ರಿಗೆ ಮನಿ ಬಿಡಿಸ್ಯಾರ ಈಗ.
ಚೇರ್ಮನ್ ನನ್ನ ಪವಾಡ ಹೇಳೋದೈತಿ ನಿಮ್ ಮುಂದೆಲ್ಲ.
ಮೂರನೇ ಸಂಧಿಗೆ.
ಮೂರನೇ ಸಂಧಿಗೆ ಹೇಳೋದೈತಿ.
ಹೌದು.
ಮನ್ಯಾಗ ಯಾಕೆ ಮಕ್ಕೋಬೇಕು, ಮಠದಾಗ ಯಾಕೆ ಮನಗಬೇಕು,
ಹಾ ಹಾ, ಇರ್ಲಿಪ್ಪ.
ಇದಕ್ಕೆ ಹೇಳೋದೈತಿ.
ಹೆಂಗ್ರಿಪ್ಪ?
ಯಾಕಪ್ಪ ಅಂತ ಕೇಳಿದ್ರೆ ಮಾಡಿ ಮಾಡ್ಲಾರ್ದಂಗೆ ಹೆಂಗಿರೋದು ಅಂತ ಕೇಳಿದ್ರೆ, ನಿಮ್ಮ ಪ್ರಪಂಚದೊಳಗೆ ಏನು ಮಾಡ್ತೀರಿ ನೋಡು, ಇದು ಕ್ಷಣಿಕ.
ಹೆಂಗ್ರಿಪ್ಪ? ಹೌದು, ಇದು ಕ್ಷಣಿಕ, ಪ್ರಪಂಚದ ಕ್ಷಣಿಕ,
ಏನು ಇದು ಕ್ಷಣಿಕ. ಪಾರಮಾರ್ಥದ ಏನ ನೋಡು, ಇದು ಮುಕ್ತಿ ಹೊಂದದಕ್ಕ
ಅಜರಾಮರವಾಗಿ ಉಳಿತದ.
ನಮ್ಮ ಇಂಗಳೇಶ್ವರ ಶ್ರೀಶೈಲ ಕಾಕ ಯಾನ ಗಳಿಸ್ಯಾರ ಹೆಸರು ಅದು ಅಜರಾಮರ ಉಳಿತದ.
ಅಜರಾಮರವಾಗಿ ಉಳಿತದೆ. ನಿಜವಾದ ಆತ್ಮೀಯ ಬಂಧುಗಳೇ, ನಮ್ಮ ಇಂಗಳೇಶ್ವರ ಸಿರಿಸೈಲ ಕಾಕವ್ರು ಹಾಡೋದು ಕೇಳಿದ್ರೆ ನಮಗೆ ಕಚ್ಚಿಡಿಲ್ಲ ಆತಾವ್. ಅಟ್ಟು ಏನ್ ಹಚ್ಚ ಅಟ್ ನಿಜವಾದ ಹಾಡವ್ರು. ಕ್ಯಾಶೆಟ್ ಕೇಳಿದ್ರೆ ಮನಿ ಒಳಗೆ ಹಾಯ್ಕೊಂಡು ಕೇಳಿದ್ರೆ ಅಟ್ಟ ಅವರಲ್ಲಿ ತಾಕತ್ತ, ಆ ಸಾಮರ್ಥ್ಯ, ಆ ಗುರುವಿನಲ್ಲಿ ಅಷ್ಟು ದೊಡ್ಡದಾರ ತಿಳಿ ಸಿಕ್ಕದ. ಅದು ಎಲ್ಲ ಸಿಗಲಿಕ್ಕೆ ಬಹಳ ಸಾಧ್ಯ ಎಲ್ಲಿ ಅದಕ್ಕೆ ನಾ ಕ್ಯಾಲಿ ಓಡಿಸಿ ನಮ್ಮ ಮೈಬೂರನ
ಹೌದು ಹೌದು, ಬರ್ರಿ. ಹೆಂಗದ್ರಿಪ್ಪ?
ಧರೆಗಿಳಿದು ಮಾಡನ ಮೆಟ್ಟ, ಯೋಗಿಯ ಮಗಿರುವುದು ಮುಂದಟ.
ಧರಿಗಿಳಿದು ಮಾಡನ ಮೆಟ್ಟ, ನನ್ನಪ್ಪ ಯೋಗಿಯ ಮಗಿರುವುದು ಮುನ್ನಟ.
ಏ ಧರ್ಮರಿಗೆ ಕಟ್ಟನ ಪ್ರಪಂಚ ಪಟ್ಟ, ಸತ್ಯ ಸಿದ್ಧರಿಗೆ ಜನ ಪ್ರಪಂಚ ಪಾಠ, ಬೇಡಿದ ಭಕ್ತರಿಗೆ ಬೇಕಾದ ಕ್ವಾಟ. ಏ ಗುರುವ ಮದವಡನ ಕವಿ ಘಟ್ಟ ಮೋಟ, ಸಂಗೊಳ್ಳಿಗೆ ಮದವಡನ ಕಂಠ ಘಟ್ಟ ಮೋಟ.
ನ್ಯಾಯ ಕೊಟ್ಟಂಗ ಸುಪ್ರೀಮ ಕೋರ್ಟ.
ನೋಡ ಗುರುವಿನ ಗೋಟ, ಮೊಗಿ ಕರ್ಕೊಂಡು ಮಾಡ್ತಾನ ಊಟ. ತಿಳಿದ ನೋಡು ಗುರುವಿನ ಗುಟ್ಟ, ಮೊಗಿ ಕರ್ಕೊಂಡು ಮಾಡ್ತಾನ ಊಟ.
ಗುರುವಿನಲ್ಲಿ ಮಾಡಪ್ಪ ನಾಷ್ಟ, ಗುರುವಿನ ಮೇಲೆ ಮಾಡ ಪಾಠ, ದೂರ ಮಾಡಿ ಒಗಿತಾನ ಸಂಕಟ. ತಿಳಿದ ನೋಡ ಗುರುವಿನ ಊಟ, ಮುಗಿ ಕರ್ಕೊಂಡು ಮಾಡ್ತಾನ ಊಟ. ತಿಳಿದ ನೋಡ ಗುರುವಿನ ಊಟ, ಮುಗಿ ಕರ್ಕೊಂಡು ಮಾಡ್ತಾನ ಊಟ.